ಪೂಜೆಯನ್ನು ಮಾಡಿ ಆರಾಧನೆ ಮಾಡಿರುವಂತ ಕಾರ್ಯಕ್ರಮವನ್ನು ನೋಡೋಣ. ಹಂಗ ಇಲ್ಲಿರುವಂತ ಮಹಿಳೆಯರು, ಸ್ವಾಮಿಗಳು ಏನ್ ಮಾತಾಡ್ತಾರ ಅಂತ ನೋಡ್ರಿ. ಅದೇ ರೀತಿ ಶೇರ್ ಮಾಡ್ಕೊಂತೀರಿ.
ಗ್ರಾಮದಲ್ಲಿ ದಸರಾ ನಿಮಿತ್ತ ಒಂದು ದೇವಿಯನ್ನು ಇಟ್ಕೊಂಡು ಪೂಜೆ ಮಾಡಿ ಒಂದು ಕಾರ್ಯಕ್ರಮಗಳನ್ನ ಮಾಡಿದಾರ. ಅಲ್ಲಿರುವಂತ ಮಹಿಳೆಯರು ಏನ್ ಮಾತಾಡ್ತಾರ, ಏನ್ ಹೇಳ್ತಾರ ಅಂತ ಕೇಳೋಂಬರಿ.
ಪೂಜೆ ಹಾಕೊಂಡು ದಿನ ಅವ್ರು ಒಬ್ಬೊಬ್ರು ಒಂದು ಆ ದಿನದ ಒಂದು ಕಲರಿನ ಸೀರೆ ತಂದು, ಅವ್ರದೇ ಒಂದ್ ಜವಾಬ್ದಾರಿ ಅದು. ಸೀರೆ ತಂದು ಆಮ್ಯಾಗ ಎಡಿ ಮಾಡ್ಕೊಂಡ್ ಬಂದು ಅವ್ರ ಪೂಜೆ ಮಾಡೋದು.
ಹೋದ ವರ್ಷಕ್ಕಿಂತ ಈ ವರ್ಷ ಸಂಪೂರ್ಣವಾಗಿ ವಿಜೃಂಭಣೆಯಿಂದ ಆಗೈತಿ. ಇದೇ ರೀತಿ ಇನ್ನು ಮುಂದ್ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿಜೃಂಭಣೆಯಿಂದ ಕೂಡಿ ಎಲ್ಲರೂ ಮಾಡ್ತೀವಿ. ಈಗ
ಶೈಲಾ ಭದ್ರಾಪುರ್ ಅಂತೇಳಿ ನಾನು ಪ್ರಗತಿ ಮಹಿಳಾ ಮಂಡಲ ಕಾರ್ಯದರ್ಶಿಯಾಗಿದ್ದು, ನಾವು ಈ ರೀತಿ ಮಾಡ್ತೀವಿ ಅಂತ ನಮ್ ಕನಸು ಮನಸ್ಸಿನಲ್ಲೂ ಇರ್ದಿದ್ದಿಲ್ಲ ಈ ರೀತಿ.
ಮಾಡ್ಕೊಂಡ್ರಿ. ಈ ದಸರಾ ಹಬ್ಬ ಆಚರಣೆ ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ರಿ? ಈ ಕಾರ್ಯಕ್ರಮ ಮಾಡಕ್ಕ ನಿಮ್ಗೆ ಯಾವ ತರ ಖುಷಿ ಆಗ್ತಿದೆ? ಬರ್ಲಾರ್ದವ್ರಿಗೆ, ಗೊತ್ತಿಲ್ಲಾರ್ದವ್ರಿಗೆ ಏನ್ ಹೇಳಕ್ ಇಷ್ಟ?
ಬಿಡ್ನಾಳ ಗ್ರಾಮದ ಹಿರಿಯರು ಮತ್ತೆಲ್ಲಾ ಮಹಿಳೆಯರು ಮತ್ತೆಲ್ಲಾ ನಾಗರಿಕರ ಕಡೆಯಿಂದ ನೀವೆಲ್ಲಾರ್ಗಿ ಪೂರಕ ಅಭಿನಂದನೆಗಳು.
ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲದೀರಿಪ್ಪ ಅಂತಂದ್ರೆ ಹುಬ್ಬಳ್ಳಿಯ ಒಂದು ಬಿಡ್ನಾಳ ಗ್ರಾಮದಾಗದೇವಿ. ಯಾಕ್ರಿಪ್ಪ ಅಂತಂದ್ರೆ ದಸರಾ ನಿಮಿತ್ತ ಒಂದು ದೇವಿಯನ್ನ ಇಟ್ಟು ಪೂಜೆಯನ್ನು ಮಾಡಿ ಆರಾಧನೆ ಮಾಡಿರುವಂತ ಕಾರ್ಯಕ್ರಮವನ್ನು ನೋಡೋಣ. ಹಂಗ ಇಲ್ಲಿರುವಂತ ಮಹಿಳೆಯರು, ಸ್ವಾಮಿಗಳು ಏನ್ ಮಾತಾಡ್ತಾರ ಅಂತ ನೋಡ್ರಿ. ಅದೇ ರೀತಿ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ದೋಸ್ತ್ರ, ಇಲ್ಲಿ ನೋಡ್ರಿಪ್ಪ, ಕಾಣಾಕತ್ತೈತಿ ನಮ್ಮ ಹುಬ್ಬಳ್ಳಿಯ ಬಿಡ್ನಾಳ್ ಗ್ರಾಮದ ಒಂದು ದಸರಾ ನಿಮಿತ್ತ ದೇವಿಯ ಪೂಜೆ ಮಾಡಿ ಆರಾಧನೆ ಮಾಡಿ ಕುಂಕುಮಾರ್ಚನೆ ಮಾಡಿದಾರ. ಎಷ್ಟು ಚೆನ್ನಾಗಿ ಇಲ್ಲಿ ಮೂರ್ತಿ ಕಾಣಾಕತ್ತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡ್ಕೊಳ್ರಿ ದೋಸ್ತ್ರ. ಹಂಗ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ.
ಎಲ್ಲರೂ ಲಕ್ಷ್ಯ ಇಲ್ಲೇ ಇರಬೇಕು. ನಿಮ್ಮ ಫೋನ್ಗಳನ್ನ ಸೈಲೆಂಟ್ ಮಾಡ್ರಿ ಎಲ್ಲರೂ. ಬೇಗ ಬೇಗ ಕೊಡ್ರಿ, ನೀರ್ ಬಿಡ್ರಿ ತಾಯಂದ್ರ. ಲೇಟಾಗಿ ಬಂದಿರತಕ್ಕಂಥ ತಾಯಂದಿರು ಸೈಡಿಗೆ ನಿಂತ್ಕೋಬೇಕು. ಇವ್ರು ಎದ್ದ ಮೇಲೆ ಮತ್ತೆ ನೆಕ್ಸ್ಟ್ ಅವ್ರು ಕುಂದರ್ಸ್ತೇವೆ. ಈಗ ಬಂದವ್ರು ಯಾರಾದರೂ ರಸೀದಿ ಪಡೆದುಕೊಳ್ಳದೇ ಇರುವರು ಅಲ್ಲೇ ಸ್ಟೇಜಿನ ಎಡಭಾಗದಲ್ಲಿ ರಸೀದಿ ಕೊಡ್ತಾ ಇದ್ದಾರೆ. ದುಡ್ಡು ಕೊಟ್ಟು ರಸೀದಿ ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ. ಬೇಗ ಬೇಗ ಕೊಡ್ರಿ ಮತ್ತು ಹೂವನ್ನ ಆ ಬುಟ್ಟಿ ಒಳಗಡೆಗೆ ಹಾಕ್ರಿ. ದಯವಿಟ್ಟು ಮಾತಾಡಬೇಡ್ರಿ ಯಾರು.
ಅಕ್ಷತೆ ಕಾಳು ಹೂವನ್ನ ಬೇಡ್ಕೊಂಡಿರ್ತಕ್ಕ ಏಳಂಗಿಲ್ಲ, ಕುತ್ಕೊಳ್ಬೇಕು. ಒಂದು ಸಾರಿ ಪೂಜೆ ಕುತ್ಕೊಂಡಿಂದ ಏಳಂಗಿಲ್ಲ, ಪೂಜೆ ಆಗೋಲ್ ಮಟ್ಟ ಕುತ್ಕೋಬೇಕು, ಲಕ್ಷ್ಯ ಇರಬೇಕು. ನಡು ಮಧ್ಯೆ ಮತ್ತೆ ಏಳಂಗಿಲ್ಲ. ಅಕ್ಷತೆ ಕಾಳು ಹೂವು ಕೊಟ್ಟಿಂದ ಯಾರು ಏಳಂಗಿಲ್ಲ, ಅಲ್ಲೇ ಕುತ್ಕೋಬೇಕು. ಪೂಜೆ ಪ್ರಾರಂಭವಾದ ನಂತರ ಸಂಪೂರ್ಣವಾಗಿ ಮುಗಿಯಲಿ ಮಟ್ಟ ಯಾರು ಏಳಂಗಿಲ್ಲ. ಎಷ್ಟು ಶಾಂತತೆಯಿಂದ ಕುತ್ಕೊಂತೀರಿ, ನೀವು ಮಾಡಿರ್ತಕ್ಕಂಥ ಪೂಜೆ ಫಲ ಸಂಪೂರ್ಣವಾಗಿ ಆಗ್ತದೆ.
ದಸರಾ ನಿಮಿತ್ಯ ಒಂದು ದೇವಿಯನ್ನ ಇಟ್ಕೊಂಡು ಪೂಜೆ ಮಾಡಿ ಒಂದು ಕಾರ್ಯಕ್ರಮಗಳು ಮಾಡಿದಾರ. ಅಲ್ಲಿರುವಂತ ಮಹಿಳೆಯರು ಏನ್ ಮಾತಾಡ್ತಾರ, ಏನ್ ಹೇಳ್ತಾರ ಅಂತ ಕೇಳೋಂಬರಿ. ನಮಸ್ತೆ ಮೇಡಮ್.
ನಮಸ್ತೆ.
ನಿಮ್ಮ ಹೆಸರು ಮೇಡಮ್?
ಹರ್ಷಿತಾ ಅಡ್ವಿ ಅಂತ.
ಹರ್ಷಿತಾ ಅಡಿಯೂರು. ಯಾವ ರೀತಿ ಖುಷಿ ಆಗ್ತದೆ ನಿಮ್ಗೆ? ಯಾವ ಯಾವ ರೀತಿ ಹಬ್ಬನ ಆಚರಣೆ ಮಾಡಿದ್ರಿ?
ಪ್ರತಿ ವರ್ಷದಕ್ಕಿಂತ ಈ ವರ್ಷ ತುಂಬಾ ವಿಜೃಂಭಣೆಯಿಂದ ಹಬ್ಬ ಆಯ್ತು. 9 ದಿನ ಹೆಂಗ್ ಹೋಯ್ತೋ ಗೊತ್ತಾಗ್ಲಿಲ್ಲ. ಯಾಕಂದ್ರ ಪ್ರತಿಯೊಬ್ರು ನಾವ್ ಎಲ್ರು ಇಲ್ಲಿ ಬರೋದು, ಸೇರೋದು, ಇಲ್ಲಿ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗೋದು. ಕಳೆದ ವರ್ಷ ಪ್ರಥಮ ಬಾರಿಗೆ ಸ್ಟಾರ್ಟ್ ಮಾಡಿದ್ರು. ಇದು ಎರಡನೇ ವರ್ಷ ದುರ್ಗಾಷ್ಟಮಿ ಕಾರ್ಯಕ್ರಮ ಬಿಡ್ನಾಳದೊಳಗ್ ನಡೆಯೋದು. ಬಹಳ ಖುಷಿ ಅನ್ಸಿತ್ತು. ಇಷ್ಟು ಸಂಖ್ಯೆ ಇಷ್ಟೆಲ್ಲ ಚೆನ್ನಾಗಿ ಆಗತ್ತಂತ ನಾವು ಎಲ್ರು ಅನ್ಕೊಂಡಿರ್ಲಿಲ್ಲ. ಬಿಡ್ನಾಳ್ ಗ್ರಾಮದವ್ರಿಗೂ ಮತ್ತು ಮಹಿಳಾ ಮಂಡಲದವ್ರಿಗೆ ನಾವು ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರ ಅವ್ರ ಎಫರ್ಟ್ ಬಾಳ ಅದ. ಜನರನ್ನ ಸೇರಿಸ್ಬೇಕು, ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರ ಅಷ್ಟು ಸಾಮಾನ್ಯದ ವಿಷಯ ಅಲ್ಲ. ಪ್ರತಿಯೊಬ್ರು ಎಫರ್ಟ್ ಹಾಕಿ ಈ ಕಾರ್ಯಕ್ರಮ ಮಾಡ್ಯಾರ. ಪ್ರತಿ ವರ್ಷನ ಹಿಂಗ ಜೋರ್ ಆಗ್ಬೇಕನ್ನೋದು ನಮ್ಮ ಉದ್ದೇಶ. ಯಾಕಂದ್ರೆ ಹೆಣ್ಮಕ್ಳು ಸೇರಾಕ್ ಒಂದ ಪ್ಲೇಸ್ ಬೇಕ, ಕಾರಣ ಬೇಕ. ಇದು ಒಂದ್ ನಮ್ಮ ಊರ್ ಜಾತ್ರೆ ಆಗ್ತಿತ್ತು, ಊರ್ ಜಾತ್ರೆ ಒಳಗಷ್ಟ ನಾವ್ ಸೇರ್ತಿದ್ವಿ. ಬಿಟ್ರ ಈಗ ದುರ್ಗಾಷ್ಟಮಿ ಕಾರ್ಯಕ್ರಮ, ಮತ್ತೆ ಇನ್ನು ನಾಳೆ ದಾಂಡಿಯಾ ಎಲ್ಲ ಅದ ಅಂತ ಹೇಳ್ತಾ ಇದಾರ. ಇನ್ನೂ ಹೆಚ್ಚಿನ ಸಂಖ್ಯೆ ಒಳಗ ಬಿಡ್ನಾಳದೊಳಗ ಏನ್ ಮನಿ ಒಳಗ್ ಕುಂತಾರಲ್ಲ ಅವರು ಬರ್ಬೇಕು, ಈ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ಬೇಕು. ಎಲ್ರಿಗೂ ಸೀಮಿತ ಹಬ್ಬ, ಎಲ್ರು ಮನೆ ಮನಿ ಒಳಗಿಂದ ಬಂದು ಅಟೆಂಡ್ ಆಗಿ ಕಾರ್ಯಕ್ರಮದೊಳಗ ಭಾಗವಹಿಸ್ಬೇಕು ಅಂತ ನಮ್ಮ ಅಭಿಪ್ರಾಯ ಮತ್ತು ಮಹಿಳಾ ಮಂಡಲದವ್ರದ್ದು ಅದ ಅಭಿಪ್ರಾಯ. ಇನ್ನೂ ಹೆಚ್ಚಿನ ಸಂಖ್ಯೆ ಒಳಗ ಎಲ್ರು ಬಂದು ಈ ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ಬೇಕು. ಇನ್ನು ಮುಂದಿನ ವರ್ಷ ಪ್ರತಿ ವರ್ಷನೂ ಇನ್ನು ವಿಜೃಂಭಣೆಯಿಂದ ಈಗ ಹಬ್ಬ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಮಾತೃಶಕ್ತಿಯ ಆಸೆ.
ಓಕೆ, ಧನ್ಯವಾದ ಮೇಡಮ್. ಅದೇ ರೀತಿ ನಮ್ಮ
ನಮಃ. ಓಂ ಗಣನಾಂತ ಸರಸ್ವತಿ ರವಿ ಶುಕ್ರ ಬೃಹಸ್ಪತಿಂ ಪಂಚೈತಾನ್ ಸಂಸ್ಮರೆ ನಿತ್ಯಂ ವೇದವಾಣ್ಯಂ ಪ್ರವರ್ತತೆ. ಯಃ ಶಿವೋ ನಾಮ ರೂಪಾಭ್ಯಾಂ ಬ್ರಹ್ಮ್ಯಾ ದೇವಿ ಸರ್ವಮಂಗಲಃ ತಯೋಗ್ನುಣಾರ್ಥಂ ಸಾಂ ಸರ್ವತೋ ಜಯಮಂಗಲಃ. ಸರ್ವದ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಮಂಗಲಃ. ಯೇಷಾಂ ಹೃದಿಸ್ಥೋ ಭಗವಾನ್ ಮಂಗಳಾಯತನಂ ಶಿವಃ. ಓಂ ಶಿವ ಶಿವ ಶಂಭೋ ರಾಜ್ಞೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷ ಭರತಖಂಡೆ ಮೇರೋರ್ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶ ಕರ್ನಾಟಕ ದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿವಾಹನ ಶಕೆ ಷಷ್ಠಿ ಸಂವತ್ಸರಾಣ ಮಧ್ಯೆ ಶ್ರೀ ಶಾಲಿವಾಹನ ಶಕೆ 1947ನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ವರ್ಷ ಋತು ಆಶ್ವೀಜ ಮಾಸ ಶುಕ್ಲ ಪಕ್ಷ ಅಷ್ಟಮಮ್ಯಾಂತಿತ ಮಂಗಳವಾಸರೆ ಮೂಲ ನಕ್ಷತ್ರ ಶಿವನಾಮ ಯೋಗ ಬಾಲವ ನಾಮಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಅಸ್ಯಾಂ ಶುಭದಿತೋ ಸದ್ಭಕ್ತ ಸುಶೀಲರಾದ ಶ್ರೀಮತಿ ಶ್ರೀ ಬಿಡ್ನಾಳ ಗ್ರಾಮದ ಸಕಲ ಸದ್ಭಕ್ತರು ಹಾಗೂ ಎಲ್ಲ ಮಹಿಳೆಯರು ಮತ್ತು ಪ್ರಗತಿಪರ ಮಹಿಳಾ ಮಂಡಳ ವತಿಯಿಂದ ಸಾಕಿನ್ ಬಿಡ್ನಾಳವರ ಸದ್ಭಕ್ತ ಕುಟುಂಬಾಕ್ಷಿ ಪುತ್ರ ಪೌತ್ರ ಧನ ಧಾನ್ಯ ಸಂಪತ್ ಅಭಿವೃದ್ಧ್ಯರ್ಥಂ ಸಕಲ ಕಂಟಕ ನಿವಾರಣಾರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂ ಸಿದ್ಧಾರ್ಥಂಚ ಆಯು ಆರೋಗ್ಯ ಐಶ್ವರ್ಯ
ಮಹಿಳಾ ಮಂಡಲದ ಸದಸ್ಯರು, ನಮ್ಮ ಮಹಿಳಾ ಮಂಡಲದವರು ಬಾಳ ಒಗ್ಗಟ್ಟು. ಎಲ್ಲರೂ 15 ಸದಸ್ಯರು ನಮಗ ಬಾಳ ಸಪೋರ್ಟ್ ಕೊಟ್ಟಾರ. ನಾವೀಗ 10 ದಿನ ಪೂಜೆ ಮಾಡ್ಬೇಕಂದ್ರ ಅವ್ರ ಸಪೋರ್ಟ್ ಇಲ್ದ ನಮ್ಗೆ ಇದ್ ಆಕಿದ್ದೇ ಇಲ್ಲ. ದಿನ ಒಬ್ಬೊಬ್ರು ಪೂಜೆ ಹಾಕೊಂಡು ದಿನ ಅವ್ರು ಒಬ್ಬೊಬ್ರು ಒಂದು ಆ ದಿನದ ಒಂದು ಕಲರಿನ ಸೀರೆ ತಂದು ಅವ್ರದೇ ಒಂದ್ ಜವಾಬ್ದಾರಿ ಅದು. ಸೀರೆ ತಂದು ಆಮ್ಯಾಗ ಎಡಿ ಮಾಡ್ಕೊಂಡ್ ಬಂದು ಅವ್ರ ಪೂಜೆ ಮಾಡೋದು. ಆಮ್ಯಾಗ ಓಣಿ ಓಣಿಗೆ ಓಣಿ ಓಣಿಗೆ ಹೇಳಿದ್ವಿ, ಅವ್ರು ದಿನ ಸಾಯಂಕಾಲ ಬಂದು ಅವರು ಒಂದು ಪೂಜೆ ಮಾಡೋದು ಎಲ್ಲಾ ನಗರದವರು. ಹಂಗಾಗಿ ಎಲ್ಲಾರ್ನು ನಾವು ಒಟ್ಟುಗೂಡಿಸ್ಕೊಂಡು ಈ ಒಂದು ನವರಾತ್ರಿ ಉತ್ಸವವನ್ನ ಮಾಡಿದ್ದೇವೆ.
ಮಾಡಿದ್ರಿ. ಈಗ ಇಷ್ಟ ದಿನ ಏನ್ ಮಾಡಿದ್ರಿ? 2 ವರ್ಷ ಮಾಡಿದ್ರಿ ಈಗ.
ಹಾ, ಇದು ಎರಡನೇ ವರ್ಷ.
ಇದು ಎರಡನೇ ವರ್ಷ. ಈ ಎರಡನೇ ವರ್ಷನಾಗ ಏನ್ ಕಡಿಮೆ ಅನಸ್ತು, ಮೂರನೇ ವರ್ಷ ಏನ್ ಇಂಪ್ರೂವ್ಮೆಂಟ್ ಮಾಡ್ಕೋತೀರಿ ನೀವು? ಈಗ ಈ ವರ್ಷ, ಈಗ 2 ವರ್ಷ ಮಾಡಿರಲ್ಲ, ಈ ವರ್ಷ ಏನ್ ಕಡಿಮೆ ಆಗೈತಿ, ಮುಂದಿನ ವರ್ಷ ಅದನ್ನ ನೀವು ಏನ್?
ಆಯ್ತ್. ಈ ವರ್ಷ ನಮ್ಗೇನು ಕಡಿಮೆ ಆಗಿಲ್ಲ, ಜನ ಅಷ್ಟ ಕಡಿಮೆ. ಯಾಕಂದ್ರೆ ಇನ್ನೂ ಜಾಸ್ತಿ ಜನ ಬರ್ಬೇಕು, ಆಮ್ಯಾಗ ಎಲ್ಲಾರು ಇಲ್ಲಿ ಒಟ್ಟಿಗೆ ಸೇರ್ಬೇಕು, ಆಮ್ಯಾಗ ಮನೆಗಿರೋರ್ ಎಲ್ಲಾರು ಎಲ್ಲಾ ಬಿಟ್ಟು ಬಂದು ಎಲ್ಲಿ ಸೇರ್ಕೊಂಡು ಎಲ್ಲಾ ಒಂದು ಸಕ್ಸಸ್ ಮಾಡ್ಬೇಕು ಈ ಒಂದು ಕಾರ್ಯಕ್ರಮವನ್ನ.
ಅಂದ್ರೆ ನೀವು ನಿಮ್ಮ ಅಭಿಪ್ರಾಯ ಏನಂದ್ರ ಬಿಡ್ನಾಳ ಏನ್ ಸಂಬಂಧಪಟ್ಟೈತಲ್ಲ, ಪ್ರತಿ ಮನೆಯಿಂದ ಎಲ್ಲಾರು ಬರ್ಬೇಕು ಅನ್ನೋದು ಅವ್ರ ಅಭಿಪ್ರಾಯ.
ಎಲ್ಲಾರು ಮಹಿಳೆಯರು ಬರ್ಬೇಕು, ಎಲ್ಲಾರು ಪೂಜೆ ಪುನಸ್ಕಾರಕ್ಕೆ ಬಂದು ಅಟೆಂಡ್ ಆಗಿ ತಮ್ಮ ಒಂದ್ ಏನೋ ಒಂದ್ ಅನಿಸಿಕೆ ಇದ್ರೆ ನಮ್ಗೆ ಹೇಳಿ, ನಾವು ಒಂದ್ ತಿದ್ಕೊಳಕ್ ನಮಗೂ ಒಂದ್ ಅವಕಾಶ ಇರ್ತೈತಲ್ಲ.
ಒಳ್ಳೆ ಅಭಿಪ್ರಾಯ.
ನಮ್ ತಪ್ಪು
ಅಲ್ಲ, ವೈಯಕ್ತಿಕ ಇದ್ರ ದೇವಿ ಬಗ್ಗೆ ಇರಂಗಿಲ್ರಿ. ಈಗ ಅವ್ರ ಮನೆಯಿಂದನೂ ನೀವು ನಿಮ್ಮ ಅಭಿಪ್ರಾಯ ಏನ, ಪ್ರತಿಯೊಬ್ಬರ ಮನೆಯಿಂದನೂ ಯಾವ ಭೇದ ಭಾವ ಇಲ್ದ ಮುಂದಿನ ವರ್ಷ ದಯವಿಟ್ಟು ಈ ವೇದಿಕೆ ಮುಖಾಂತರ, ಈ ವಿಡಿಯೋ ಮುಖಾಂತರ ನೀವು ಬಿಡ್ನಾಳ ಜನತೆ ಪ್ರತಿಯೊಂದು ಮನಿಗೂ ಒಂದ್ ಮೆಸೇಜ್ ಏನ್ ಮುಟ್ಸಾಕತ್ತೀರ ಅಂದ್ರ, ನಿಮ್ದೇನೋ ಭಿನ್ನಾಭಿಪ್ರಾಯ ಇದ್ರ ನಮ್ ಕೂಟ ಇರ್ಲಿ, ಬಟ್ ಮುಂದಿನ ವರ್ಷ ಎಲ್ಲಾರು ದಯವಿಟ್ಟು ಎಲ್ಲಾರು ಬಂದ್ ನೀವು ಪೂಜೆಗೆ ಪಾಲ್ಗೊಳ್ರಿ.
ಇರಂಗಿಲ್ಲ, ಇರಂಗಿಲ್ಲ. ನಾವ್ ಮಾಡಾತೇವೆ. ಅಲ್ಲ, ಹೇಳ್ತೇನೆ ಕೇಳಿ. ಆಲ್ಮೋಸ್ಟ್ ನಮ್ ಕಡೆ ಯಾರಿಗೂ ಭಿನ್ನಾಭಿಪ್ರಾಯ ಕಡಿಮೆ ಏನ ಐತಿ ಬಿಡ್ನಾದಾಗ ನನ್ನ ಅನಿಸಿಕೆ ಪ್ರಕಾರ. ಇದ್ರು ಕೂಡ ಎಲ್ಲಾರು ಮರೆತು ಬಂದ್ ಎಲ್ಲಾರು ದೇವಿ ದರ್ಶನ ತಗೊಂಡು ತಮ್ಗೆ ಸಾಧ್ಯವಾದಷ್ಟು ಪೂಜೆನೂ ಮಾಡ್ಕೊಂಡ್ ಅವ್ರಿಗೆ ದೇವಿ ಇದಕ್ಕ ಒಂದ್ ಆಶೀರ್ವಾದಕ್ಕೆ ಪಾತ್ರರಾಗ್ಲಿ ಅನ್ನೋದು ನನ್ನ ಆಸೆ. ಆಮ್ಯಾಗ ನಾವು ಈ ಸರಿ ದಾಂಡ್ಯ ಇಟ್ಟೇವಿ. ಆಮ್ಯಾಗ ಟೀಚರ್ನು ಕರ್ಸೇವ್ರಿ ಫ್ರೀಯಾಗಿ ಹೇಳೋದು ಹೇಳೋದು. ಆಮ್ಯಾಗ ಲಾಸ್ಟ್ ದಿನ ನಾವು 1 ಮಿನಿಟ್ ಗೇಮ್ಸ್ ಅಂತ ಮಹಿಳೆಯರಿಗಾಗಿ ಇಟ್ಕೊಂಡೇವಿ. ಅದೆಲ್ಲ ಲಾಸ್ಟ್ ದಿನ ಇರ್ತೈತಿ. ಆಮ್ಯಾಗ ಪ್ರೈಜ್ ವಿತರಣೆ ಇರ್ತೈತಿ, ಎಲ್ಲಾರ್ಗಿ ಪ್ರೈಸ್. ಆಮ್ಯಾಗ ಯಾರ್ಯಾರು ದಾನಿಗಳದಾರ ಅವ್ರಿಗೆಲ್ಲ ಪ್ರೈಸ್ ಇರ್ತೈತಿ, ಇದು ಸನ್ಮಾನ ಇರ್ತೈತಿ, ಸಾರಿ, ಸನ್ಮಾನ ಇರ್ತೈತಿ.
ಸನ್ಮಾನ.
ಆಮೇಲೆ ನಮ್ ಕಡೆಯಿಂದ ಎಷ್ಟು ಸಾಧ್ಯ ಆಗೈತಿ ಅಷ್ಟೆಲ್ಲ ಮಾಡ್ಕೊಂಡೀವ್ರಿ. ಮುಂದಿನ ವರ್ಷ ನಾವು ಇನ್ನೂ ಇಂಪ್ರೂವ್ ಆಗಾಕ ಎಲ್ಲಾರ್ದು ಒಂದ್ ಸಪೋರ್ಟ್ ಇರ್ಲಿ, ನಿಮ್ದು ಇರ್ಲಿ. ನೀವು ನಮ್ಗೆ ಅಂತಲ್ಲಿ ಬಂದಿದ್ದಕ್ಕೆ ಎಲ್ಲಾರ್ಗಿ ಧನ್ಯವಾದಗಳು.
ಓಂ ಸರ್ವಜ್ಞಪ್ರದಾಯೈ ನಮಃ. ಓಂ ಅನಂತಾಯ ನಮಃ. ಓಂ ಸತ್ಯಾಯೈ ನಮಃ. ಓಂ ಭರಾಯೈ ನಮಃ. ಓಂ ದುರ್ಬಲರೂಪಿಣ್ಯೇ ನಮಃ. ಓಂ ಸರಸ್ವತ್ಯೈ ನಮಃ. ಓಂ ಸರ್ವಗಥಾಯೈ ನಮಃ. ಓಂ ಸರ್ವಭೀಷ್ಟಪ್ರದಾಯಿನೇ ನಮಃ. ಓಂ ಬನಶಂಕರದೇವಿ ನಮಃ. ಓಂ ಧಾಂ.
ಭಕ್ತಾದಿಗಳು ಏನ್ ಮಾತಾಡ್ತಾರ ಅಂತ ಕೇಳೋಣ. ಮೇಡಮ್, ನಿಮ್ಮ ಹೆಸರು?
ಜ್ಯೋತಿ ಅಂಗಡಿ.
ಮೇಡಮ್, ಯಾವ ಯಾವ ರೀತಿ ತಯಾರಿಗಳನ್ನ ಮಾಡ್ಕೊಂಡ್ರಿ? ಈ ದಸರಾ ಹಬ್ಬ ಆಚರಣೆ ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ರಿ? ಈ ಕಾರ್ಯಕ್ರಮ ಮಾಡಕ್ಕ ನಿಮ್ಗೆ ಯಾವ ತರ ಖುಷಿ ಆಗ್ತಿದೆ? ಬರ್ಲಾರ್ದವ್ರಿಗೆ, ಗೊತ್ತಿಲ್ಲಾರ್ದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ನಮ್ಮ ಬಿಡ್ನಾಳ್ ಗ್ರಾಮದಲ್ಲಿ ದುರ್ಗಾಷ್ಟಮಿ ಪ್ರಯುಕ್ತ ಇವತ್ತು ನಾವು ಕುಂಕುಮಾರ್ಚನೆ ಕಾರ್ಯಕ್ರಮ ಮಾಡಿದ್ವಿ. ಸುಮಾರು 200 ಜನ ಮಾತೆಯರು ಸೇರಿ ನಾವು 2 ಬ್ಯಾಚ್ ಮಾಡಿ ಕುಂಕುಮಾರ್ಚನೆ ಮಾಡಿದ್ವಿ. ಎಲ್ಲರಿಗೂ ಏನು ಹೇಳಕ್ ಇಷ್ಟಪಡ್ತೇವೆ ಅಂದ್ರೆ, ನಮ್ಮಂಗ ನೀವು ಬರ್ರಿ, ಹೊರಗಡೆ ಕುಂಕುಮಾರ್ಚನೆ ಮಾಡ್ರಿ, ಈ ದೇವಿ ಸೇವಾ ಮಾಡೋಣ ಎಲ್ಲರೂ ಸೇರಿ ಅಂತ ಹೇಳ್ತೇವಿ. ಮತ್ತೆ ನಮ್ಮ ಊರಿನಲ್ಲಿ ಈ ವರ್ಷ ದಾಂಡಿಯಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಎಲ್ಲಾರು ಸೇರಿ ದಾಂಡಿಯಾ ಮಾಡೋಣ, ಎಲ್ಲಾರು ಸೇರಿ ಕುಂಕುಮಾರ್ಚನೆ, ಎಲ್ಲ ಸೇರಿ ದೇವಿ ಇದು ಮಾಡೋಣ ಆರತಿ ಅಂತ ಹೇಳ್ತೀವಿ. ಆಮೇಲೆ ನಮ್ಮ ಪ್ರಗತಿ ಮಹಿಳಾ ಮಂಡಳದವರು ಎಲ್ಲ ಸೇರಿ ಇದು ಆಯೋಜಿಸಿದ್ದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ.
ಅಲ್ಲ, ಎಷ್ಟು ದಿವಸದಿಂದ ನೀವು ತಯಾರಿಗಳನ್ನ ಮಾಡ್ಕೊಂಡ್ರಿ? ಅಲ್ಲ, ಈ ಎಂತ ಕಾರ್ಯಕ್ರಮ ಆದ್ರೂ ತಯಾರಿಗಳನ್ನ ಮಾಡ್ಕೋಬೇಕು. ಯಾವ ರೀತಿ ತಯಾರಿಗಳನ್ನ ಮಾಡ್ಕೊಂಡ್ರಿ ಅಂತ?
ನಾವೆಲ್ಲ ಒಂದ್ ತಿಂಗಳ ಮುಂಚೆಯಿಂದಾನೇ ಇದು ಎಲ್ಲ ಹಿಂಗ್ ಇವತ್ತಿನ ದಿವಸ ಇದನ್ ಮಾಡೋಣ, ಇವತ್ತಿನ ದಿವಸ ಇದು ಮಾಡೋಣ ಅಂತ ಎಲ್ಲಾರು ಪ್ಲಾನ್ ಮಾಡ್ಕೊಂಡು ಮಾಡಿದ್ವಿ.
ದಸರಾ ಹಬ್ಬ ಅಂತಂದ್ರೆ ಹೆಣ್ಮಕ್ಳಿಗೆ ಒಂದು ಮಾರ್ನಿಂಗ್ ಎದ್ದ ತಕ್ಷಣ ಗುಡಿಗೆ ಹೋಗೋದಾಗಿರ್ಲಿ, ಬನ್ನಿ ಗಿಡಕ್ಕೆ ಹೋಗೋದಾಗಿರ್ಲಿ, ಯಾವ ರೀತಿ ಖುಷಿ ಕೊಡುತ್ತ?
ಹಾ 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 4 ಗಂಟೆಗೆ ಎದ್ದು ದಿನ ಅವತ್ತಿಂದು ಕಲರ್ ಏನ್ ಇರ್ತೈತೆ ಆ ಸೀರೆ ಉಟ್ಕೊಂಡು ಎಲ್ಲಾರು ಸಂಭ್ರಮದಿಂದ 4 ಗಂಟೆಗೆ ಎದ್ದು ದೇವಿ ದರ್ಶನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ತೀವಿ.
ಹಾ ಹಾ ಹಾ
ಆಮೇಲೆ ಎಲ್ಲಾ ಸೇರಿ ಮಾತಾಡುದು, ದಿನಂಪ್ರತಿ ಏನು ಇರುದಿಲ್ಲ. ಈ ನವರಾತ್ರಿ ಒಳಗೆ ಎಲ್ಲಾರು ಸೇರ್ತೀವಿ, ಅದೇ ಒಂದು ಬಹಳ ಖುಷಿಯಾದ ವಿಷಯ.
ಧನ್ಯವಾದ ಮೇಡಮ್. ಆ ದೇವಿ ಆಶೀರ್ವಾದ ಎಲ್ಲಾರ ಮೇಲೆ ಇರ್ಲಿ, ನಿಮ್ ಮೇಲೆ ಇರ್ಲಿ, ನಮ್ಮ ಮೇಲೆ ಇರ್ಲಿ.
ನಮ್ಮ ಮಾತೃಶಕ್ತಿಯಿಂದ ಎಲ್ಲರಿಗೂ ಆಶೀರ್ವಾದ ಸಿಗ್ಲಿ ಅಂತ ನನ್ನ ಹಾರೈಕೆ.
ಧನ್ಯವಾದ ಮೇಡಮ್.
ಅನುಭವ ಉಲ್ಲಾಸಕನೇ ಸಂಕಲ್ಪ ನಾಶಕನೇ ಆಣವಾದಿ ತ್ರಿಮಲದು ನಿರಾಸಕನೇ ಎನಗೆ ಕೃಪೆಯಾಗು.
ಗಂಟೆಯಂಬಿಡಿದೋರ್ವ ಟಂಟನಿಸಲು ನಾದ ಮುಂಟಲ್ಲ ನುಡಿದು ದುಡಿಯುವುದು ಶ್ರೀ ಗುರುವೇ, ದುಂಟೆ ಶ್ರೀ ಗುರುವೇ ಕೃಪೆಯಾಗು. ಶ್ರೀ ಗುರುವೇ ಸತ್ಕ್ರಿಯಾ ಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗು. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಸುಕೃಪೆಯಾಗು. ಶ್ರೀ ಗುರುವೇ ಸತ್ಕ್ರಿಯಾ ಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗು. ಕಾರ್ಯಕಾರಣ ಭಕ್ತಿ ತೂರ ತಾಮಸದಾಚೆ ಸೂರ್ಯ ಎಡರಿಂಗೆ ಧೈರ್ಯವಾಗಿ ಹಗು ಕ್ರಿಯಾ ಗರವೇ ಸುಜ್ಞಾನ.
ಗಂಗಮ್ಮಂದೊಟ್ಟು ತೋರಿ ಅಟ.
ಕಾಯಿ ತೋರಿ, ಕರ್ಪೂರ ಹಚ್ಕೋರಿ. ಆದ್ರೆ ಎಲ್ಲರೂ
ಕಾರ್ಯಕ್ರಮ ಅದಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳ್ರಿ.
ನಮ್ಮ ಅಭಿಪ್ರಾಯ ಅಂದರೇನು, ಎಲ್ಲ ಎಲ್ಲ ಚಂದ.
ನಮ್ ಭಾಷೆದಾಗ ಮಾತಾಡ್ರಿ ಆರಾಮ್.
ಮಹಾನಗರ ಸಭೆ ಹುಬ್ಳಿ ಧಾರವಾಡ ಬಿಡ್ನಾಳ್ ಗ್ರಾಮ ದೇವಿದ ಅನುಗ್ರಹ ಎಲ್ಲರಿಗೂ ಸಿಗಲಿ ಎಂದು ನಾ ಬಯಸುವೆ. ತಾಯಿ ದೇವಿ ಜಗದಂಬ ಆಶೀರ್ವಾದವನ್ನು ಎಲ್ಲರಿಗೂ ಸಿಗಲಿ.
ಆಶೀರ್ವಾದ ಎಲ್ಲ ಎಲ್ಲರಿಗೂ ಎಲ್ಲರಿಗೂ ಕೊಡ್ಲಿ.
ಕೊಡ್ಲಿ ಎಲ್ಲರಿಗಿ. ದಿನ ಒಂದೊಂದು ಅಲಂಕಾರವನ್ನು ಮಾಡಿದರು.
ಮಾಡಿದ್ರು.
ಎಲ್ಲಾರು ಅಧ್ಯಕ್ಷರು, ಮಹಾನಗರ ಸಭೆ, ಮಹಿಳಾ ಸಂಘದವರು, ಇವರೆಲ್ಲಾರು ಸೇರ್ಕೊಂಡು ಎಲ್ಲಾರು ಚಂದ ಮಾಡಿದ್ರು.
ಪೂಜಾ ಚಂದ
ಪೂಜೆ ಚಂದ ಮಾಡಿದ್ರು. 2 ವರ್ಷ ಆತು ನೋಡಾಕುಂತ ನಾನು.
3 ವರ್ಷ ಇನ್ನೂ ಚಂದ ಆಕತಿ ಮುಂದಿನ ವರ್ಷ.
ಇನ್ನು 3 ವರ್ಷಕ್ಕೆ ಚಂದ ಆಕತಿ. ಎಲ್ಲಾರು ಚೆನ್ನಾಗಿ ಮಾಡಿದ್ರು.
ಪೂಜಾ ಚಂದಾಗಿ ಮಾಡಿದ್ರು.
ಪೂಜೆ ಚಂದಾಗಿ ಮಾಡಿದ್ರು.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದುರ್ಗಾಯ ನಮೋ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀಮದ್ ಮಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ದುರ್ಗಾದೇವಿ ಮಾತಾ ಕಿ, ಶ್ರೀ ಅನ್ನಪೂರ್ಣೇಶ್ವರಿ ಮಾತಾ ಕಿ, ಶ್ರೀ ಗ್ರಾಮದೇವಿ ಮಾತಾ ಕಿ, ಶ್ರೀ ಮರಗಮ್ಮ ದೇವಿ ಮಾತಾ ಕಿ, ಶ್ರೀ ಅನ್ನಪೂರ್ಣೇಶ್ವರಿ ಮಾತಾ ಕಿ, ಸಕಲ ಸಾಧು ಸತ್ಪುರುಷ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಮಹಾದೇವ. ಓಂ ನಮೋ ಭಗವತೆ ರುದ್ರಾಯ. ಓಂ ಸರ್ವಾರ್ಥ ಸಾಧನೋಪಾಯ ಸರ್ವೇಶ್ವರ್ಯ ಪ್ರದಾಯಕ ಸಮಸ್ತ ಪ್ರತಿಘಾರ ಬಾಲಚಂದ್ರಾಯ ತೇ ನಮೋ ನಮಃ. ಓಂ ಸಪ್ರಕಾಶ ಮಹಾದೇವ ಸರ್ವಾಂತಸ್ಥಿ ನಿರಾವಹ ಸಬಾಹ್ಯಾಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹ್ಯತಾಂ.
ಶ್ರೀ ಸಾಂಬಾಯ ನಮಃ. ದೀಪಂ ಸಮರ್ಪಯಾಮಿ. ಆಗಮಾರ್ಥಂ ತು ದೈವಾನಾಗಮನಾರ್ಥಂ ತು ರಕ್ಷಸ ಗುರುವೇ ಘಂಟಾರವಂ ಭಕ್ತ್ಯಾ ದೇವತಾವಾನಲಾಂಛನಂ ಜಯಘಂಟಾನಾದಂ ಸಮರ್ಪಯಾಮಿ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಹಂಗ ಕೈ ಮಾಡ್ಬಿಡ್ರಿ, ಕೈ ಮಾಡಿ ಹಂಗ ನಮಸ್ಕಾರ ಮಾಡ್ಬಿಡ್ರಿ ಎಲ್ಲರೂ.
ಅಜ್ಜಾರ, ಈಗ ಎಲ್ಲಾರು ಮಾತಾಡಿದ್ರಿ.
ಹಾ ರೀ.
ಪೂಜಾ ಮಾಡಿದ್ದ ನಮ್ಗ ಹೋದ ವರ್ಷದಿಂದ ಇದು ವಿಶೇಷ. ನಾನು ಬಿಡ್ನಾಳಕ್ ಬಂದ್ 40 ವರ್ಷ ಆತ. ಏನೋ ಒಂದು ವಿಶೇಷ ಪ್ರಗತಿ ಮಹಿಳಾ ಮಂಡಳದವ್ರು ಸ್ಟಾರ್ಟ್ ಮಾಡಿದ್ರ, ಅರ್ಧ ಮಂದಿ ಸಪೋರ್ಟ್ ಮಾಡಿದ್ರ. ಈಗ ಅವ್ರ ಕೋರಿಕೆ ಪ್ರಕಾರ ಮುಂದಿನ ವರ್ಷ ಎಲ್ಲಾರು ಸೇರಿಸಿ ಎಲ್ಲಾರು ಕೂಡಿ ಮಾಡೋಣ ಅನ್ನತ್ತಾರ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು? ಅದ್ ಎಲ್ಲಾರು ಕೂಡಿ ಮಾಡ್ಬೇಕು. ಈಗ ಮುಂದಿನ ವರ್ಷ ಈಗ ಯಾರು ಬಂದಿಲ್ಲ ಅಲ್ಲ, ಎಲ್ಲಾರು ಮನೆಯಿಂದ ಹೊರಗೆ ಬರ್ಬೇಕು. ಹನುಮ ಜಯಂತಿ ಹೆಂಗ್ ಮಾಡ್ತೇವಲ್ಲ, ನಿಮ್ಮ ಅಭಿಪ್ರಾಯ ಏನ್ ಅದ್ರ ಬಗ್ಗೆ?
ನನ್ನ ಅಭಿಪ್ರಾಯ ಏನಂತಪ್ಪ ಅಂತಂದ್ರ, ಹೋದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ವಿಜೃಂಭಣೆಯಿಂದ ಆತು. ಹೋದ ಸರಿ ಇಲ್ಲಿ ಗ್ರಾಮ ದೇವತೆ ಆದಂತ ಮರಗಮ್ಮನ ಗುಡಿ ಒಳಗ ದೇವಿ ಮೂರ್ತಿಯನ್ನ ಸ್ಥಾಪನೆ ಮಾಡಿದ್ವಿ. ಅದಕ್ಕೋಸ್ಕರ ಈ ಸರಿ ಅಲ್ಲಿ ಕಾರಣಾಂತರಗಳಿಂದ ದೇವಿಯಲ್ಲಿ ಕುಂದರ್ಸೋದಾಗ್ಲಿಲ್ಲ. ನಾವು ಇಲ್ಲಿ ಪೆಂಡಲ್ ಒಳಗೆ ಸಪ್ರೇಟ್ ಆಗಿ ಬಯಲು ಸಭಾಂಗಣದೊಳಗೆ ಕುಂದರ್ಸಿದ್ದೇವೆ. ಹೋದ ವರ್ಷಕ್ಕಿಂತ ಈ ವರ್ಷ ಸಂಪೂರ್ಣವಾಗಿ ವಿಜೃಂಭಣೆಯಿಂದ ಆಗೈತಿ. ಇದೇ ರೀತಿ ಇನ್ನು ಮುಂದೆ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿಜೃಂಭಣೆಯಿಂದ ಕೂಡಿ ಎಲ್ಲರೂ ಮಾಡ್ತೀವಿ. ಈಗ ಮಾಡಿರ್ತಕ್ಕಂಥ ಪೂಜೆಗಾಗಿರ್ಬೋದು, ಹಾಗೆ ಮಾಡಿರ್ತಕ್ಕಂಥ ಅಲಂಕಾರ ದೇವಿ ಬಗ್ಗೆ ಆಗಿರ್ಬೋದು, ಮೂರ್ತಿ ತರೋದ್ರ ಬಗ್ಗೆ ಆಗಿರ್ಬೋದು, ಎಲ್ಲಾ ರೀತಿಯಿಂದ ಮಹಿಳೆಯರು ಸಹಕಾರ ಕೊಟ್ಟಿದ್ದಾರ, ಮುಂದೂ ಕೊಡ್ತಾರ ಅನ್ಕೊಂಡಿದ್ದೀವಿ. ಕೊಟ್ಟೆ ಕೊಡ್ತಾರ, ಕೊಡಲೇಬೇಕಂತ ನಾವು ಹೇಳ್ಕೊಂತೀವಿ ಅವ್ರ ಹತ್ರ. ಯಾಕಂತಂದ್ರೆ ಹೋದ ಸರಿ ಅಂತ ಈ ಸಾರಿ ಸ್ವಲ್ಪ ವಿಜೃಂಭಣೆ ಆಯ್ತು. ಇದೇ ರೀತಿ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಂಗ್ ಬರ್ತೀರಿ ಹಂಗ ಕಾರ್ಯಕ್ರಮಗಳು ಚಂದ ಆಗ್ತಾವ. ಎಲ್ಲಿ ಒಂತ ಯಾವುದೇ ರೀತಿಯಿಂದ ಬಿಕ್ಕಟ್ಟು ಬರ್ಲಾರಂಗ ಒಗ್ಗಟ್ಟಿನಿಂದ ಎಲ್ಲರ ಕಾರ್ಯಕ್ರಮ ಚಲೋತ್ನಾಗ ಮಾಡಿಕೊಡ್ತಾರ, ಮಾಡ್ಕೊಡ್ತೀವಿ ಅಂತ ಹೇಳ್ತೇನೆ.
ಅಂದ್ರೆ ಇದು ಪ್ರತಿದಿನಾನು ಒಂದು ವಿಶೇಷವಾದ ಪೂಜೆ ಇತ್ತು. ಯಾವ್ಯಾವ ರೀತಿ ಪೂಜೆಗಳನ್ನ ಮಾಡಿದ್ರಿ? ಒಂದೊಂದು ದಿವಸ ಯಾವ್ಯಾವ ರೀತಿ ಪೂಜೆ ಇತ್ತು?
ಪ್ರತಿ ದಿವಸ ಇಲ್ಲಿ ಬಿಡ್ನಾಳ ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏರಿಯಾ ಯಾವ್ದು ಅದಾವಲ್ರಿ, ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಬಸವನಗರ ಆಗಿರ್ಬೋದು, ಮಾರುತಿ ನಗರ ಆಗಿರ್ಬೋದು, ಅಡವೀರ್ ಪ್ಲಾಟ್ ಆಗಿರ್ಬೋದು, ಹೇಮರೆಡ್ಡಿ ಕಾಲೋನಿ ಆಗಿರ್ಬೋದು, <clears throat> ಬಿಡ್ನಾಳ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ನಗರಗಳು ಪ್ರತಿ ಒಂದೊಂದು ದಿವಸ ವೇಳಾಪಟ್ಟಿ ಪ್ರಕಾರ ಹಾಕೊಂಡು ಅವ್ರು ಪ್ರತಿದಿನ ನಾವೆಲ್ಲರೂ ಒಗ್ಗಟ್ಟದಿಂದ ಪೂಜೆ ಮಾಡೋಣ ಅನ್ನೋದಕ್ಕೋಸ್ಕರ ಆ ಏರಿಯಾ ಈ ಏರಿಯಾ ಅಂತ ಭೇದ ಭಾವ ಇಲ್ಲದಾರಂಗ ಎಲ್ಲರೂ ಬಂದು ಚಂದ ರೀತಿಯಿಂದ ಪೂಜೆ ನಡೆಸಿಕೊಟ್ಟಿದಾರ. ಮುಂದೂ ಇದೇ ರೀತಿ ಚಂದ ನಡೆಸಿ ಕೊಡ್ತಾರ ಅಂತ ಹೇಳಿದಾರ ಅವರು.
ಇದು ಕುಂಕುಮಾರ್ಚನೆ ಏನೋ ಮಾಡಿದ್ರಿ ಪೂಜೆ, ಅದ್ರ ಬಗ್ಗೆ ಒಂದು ವಿಶೇಷತೆ ಏನಾದ್ರು ಹೇಳ್ಬೋದಾ?
ಹಾ ರೀ. ಇವತ್ತಿನ ದಿನ ದುರ್ಗಾದೇವಿ ಮೂರ್ತಿಗೆ ವಿಶೇಷವಾಗಿ ಉತ್ಸವ ಮೂರ್ತಿಗೆ ಮಹಾಪಂಚಾಮೃತಾಭಿಷೇಕ ಮತ್ತು ಶ್ರೀ ದುರ್ಗಾದೇವಿ ಮೂರ್ತಿಗೆ ಕುಂಕುಮಾರ್ಚನೆಯನ್ನು ಮಾಡಿದ್ದೇವೆ. ಈ ಮಾಡೋದ್ರಿಂದ, ಕುಂಕುಮಾರ್ಚನೆ ಮಾಡೋದ್ರಿಂದ ಏನ ಫಲ ಫಲಾನಿಗಳು ಅಂದಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರ, ಈ 9 ದಿನ ನವರಾತ್ರಿಗೆ ಬೆಳಗ್ಗೆ ಎದ್ದ ತಕ್ಷಣನ ಬೆಳಗ್ಗೆ ಬನ್ನಿ ಗಿಡಕ್ಕಾಗ್ಲಿ, ದುರ್ಗಾದೇವಿ ಗುಳಿಗಿರಾಗ್ಲಿ ಹೋಗಿ ನಮಸ್ಕರಿಸಿ ಮಾತ್ರ ಬರ್ತಿದ್ರು ಅವರು. ಹೌದಾ? ದೇವಿ ಮುಟ್ಟಾಕ ಮಾತ್ರ ಅವಕಾಶ ಕೊಡ್ತಿದ್ದಿಲ್ಲ. ಆನಂತರ ಹೆಸರಿಗೆ ಹೋಗಿದ್ದು ಕೈ ಮುಗಿದು ಎಲ್ಲ ನನಗೆ ಏನು ಬೇಕವ್ವ ಅಂತ ಎಲ್ಲ ಬೇಡ್ಕೊಂಡ್ ಬರ್ತಿದ್ರು ಅಷ್ಟೇ. ಅದೇ ರೀತಿ ಆಕಿನ ಸ್ಮರಣೆಯನ್ನ ಮಾಡೋದು ಕಡಿಮೆ ಇತ್ತು. ಅದಕ್ಕೋಸ್ಕರ ಇವತ್ತ ನಾವು ಏನ್ ಕುಂಕುಮಾರ್ಚನೆ ಮಾಡಿದೇವಲ್ಲ, ಆ ಕುಂಕುಮಾರ್ಚನೆ ದೇವಿಯನ್ನ ಸ್ಮರಣೆ ಮಾಡಿದ್ವಿ ನಾವು ಇವತ್ತಿನ ದಿನ. ಅಂದ್ರೆ ನಾನಾ ವಿಧ ಇರ್ತಕ್ಕಂಥ 108 ನಾಮಾವಳಿ ಮುಖಾಂತರ ಅವರಿಗೆ ವಿಧಿವಿಧಾನ ಪ್ರಕಾರ ಒಂದು ಕಾಯಿನ್ಸ್ ಹಾಗೂ ಮತ್ತು ಕುಂಕುಮವನ್ನು ಕೊಟ್ಟಿದ್ವಿ. ಆ ಕುಂಕುಮದ ಮೇಲ್ಗಡೆಗೆ ಮಹಾ ಸಂಕಲ್ಪ ಮಾಡಿಕೊಂಡು ಕುಂಕುಮಾರ್ಚನೆ ಮಾಡಿಸ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಂದು ಕುಂಕುಮಾರ್ಚನೆ ಮಾಡಿಸ್ಕೊಂಡು ಹೋಗಿದ್ದಾರೆ.
ಧನ್ಯವಾದ ಗುರುಗಳೇ.
ಎಲ್ಲರೂ.
ಎಲ್ಲರಿಗೂ ಧನ್ಯವಾದಗಳು.
ಅದೇ ರೀತಿ ಬಿಡ್ನಾಳ ಗ್ರಾಮ ಸಕಲ ಸದ್ಭಕ್ತರು ಹಾಗೂ ಗುರು ಹಿರಿಯರು ಮತ್ತು ಪ್ರಗತಿಪರ ಮಹಿಳಾ ಮಂಡಳರು ಎಲ್ಲರೂ ಸದಸ್ಯರಿಗೂ ಎಲ್ಲರಿಗೂ ಧನ್ಯವಾದಗಳು.
ಹೆಸರು ಶೈಲಾ ಭದ್ರಾಪುರ್ ಅಂತೇಳಿ. ನಾನು ಪ್ರಗತಿ ಮಹಿಳಾ ಮಂಡಲ ಕಾರ್ಯದರ್ಶಿಯಾಗಿದ್ದು, ನಾವು ಈ ರೀತಿ ಮಾಡ್ತೀವಿ ಅಂತ ನಮ್ ಕನಸು ಮನಸ್ಸಿನಲ್ಲೂ ಇರ್ದಿದ್ದಿಲ್ಲ. ಈ ರೀತಿ ಬಿಡ್ನಾಳದೊಳಗ ಒಂದ್ ದಸರಾ ಹಬ್ಬ ನಡಿತೈತಿ ಅಂತ ನಮ್ ಕನಸು ಮನಸ್ಸಿನೊಳಗೂ ಇದ್ದಿದ್ದಿಲ್ಲ. ನಮಗ್ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದಂತ ನಮ್ಮ ಬಸಯ್ಯ ಸ್ವಾಮಿ ಅವ್ರಿಗೆ ಹಾಗೂ ಮೋಹನ್ ಅಸುಂಡಿ, ಆಮೇಲೆ ಎಲ್ಲ ಯುವಕ ಬಸವೇಶ್ವರ ಯುವಕ ಮಂಡಳದವ್ರು ಇರ್ಬೋದು, ಮಾರುತಿ ನಗರದ ಯುವಕರು ಇರ್ಬೋದು, ಈ ರೀತಿ ಪ್ರೋತ್ಸಾಹ ಕೊಟ್ಟು ಒಂದು ನಮ್ಮನ್ನ ನಮ್ಮಲ್ಲಿ ಹುರಿದುಂಬಿಸಿ ಈ ರೀತಿ ಮಾಡ್ರಿ ನೀವು, ನಾವೆಲ್ಲ ಸಪೋರ್ಟ್ ಅಂದಾಗ ನಾವು ದೇವಿ ಒಂದು ಶಕ್ತಿ ಆಶೀರ್ವಾದ ನಮಗಿತ್ತು. ಈಗ ಒಂದನೇ ವರ್ಷ ನಾವು ಇಷ್ಟು ವಿಜೃಂಭಣೆಯಿಂದ ಮಾಡಿರ್ಲಿಲ್ಲ, ಅದೇ ಫಸ್ಟ್ ಸಾರಿ ಅಂತೇಳಿ. ಈ ಸರಿ ಎರಡನೇ ಸರಿ ಇದಕ್ ಜೋರಾಗಿ ಹಬ್ಬ ಮಾಡಿದ್ವಿ. ಈ ಸರಿ ಎಲ್ಲ ಕುಂಕುಮಾರ್ಚನೆ ಆಗಿರ್ಬೋದು, ಪ್ರತಿ ಸಾರ್ವಜನಿಕವಾಗಿ ಪೂಜೆ ಆಗಿರ್ಬೋದು, ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ ದೇವಿಗೆ ಎಲ್ಲರೂ ನಮ್ಮ ಬಿಡ್ನಾ ಗ್ರಾಮದ ಸದ್ಭಕ್ತರು ನಮಗೆ ಸಪೋರ್ಟ್ ನಿಂತು ಎಲ್ಲಾ ರೀತಿಯಿಂದಲೂ ಸಹಕಾರ ಮಾಡಿದಾರ. ಅವ್ರಿಗೆ ನಮ್ಮ ಪ್ರಗತಿ ಮಹಿಳಾ ಪರವಾಗಿ ಹಾಗೂ ಬಿಡ್ನಾಳ ಗ್ರಾಮದ ಗುರು ಹಿರಿಯರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ರೀತಿ ಮುಂದಿನ ವರ್ಷನ ನಮಗೆ ಸಪೋರ್ಟ್ ಕೊಟ್ರೆ ನಾವು ನಿಮ್ಮ ಆಶೀರ್ವಾದದಿಂದ ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ದಸರಾ ಹಬ್ಬವನ್ನು ಆಚರಿಸಕ್ಕೆ ಪ್ರಯತ್ನ ಪಡ್ತೇವಿ. ನಿಮ್ಮೆಲ್ಲಾ ಜನರ ಸಪೋರ್ಟ್ ನಮಗೆ ಇರ್ಬೇಕು,
ನೀವು ಮಾತಾಡ್ರಿ, ನೀವು.
ಸಪೋರ್ಟ್ ಇರ್ಬೇಕು. ಇದೇ ಈ ವರ್ಷ ದಾಂಡಿಯಾ ಕಾರ್ಯಕ್ರಮ ಮತ್ತು ಕೋಲಾಟ ಎಲ್ಲವನ್ನು ಹಮ್ಮಿಕೊಳ್ಳಲಾಗಿದೆ.
ನೀವು ಮಾತಾಡ್ರಿ, ನೀವು ಮಾತಾಡ್ರಿ ಸ್ವಾಮಿಗಳ.
ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಭಾಗವಹಿಸ್ರಿ, ಎಲ್ಲರೂ ಭಾಗವಹಿಸ್ರಿ. ಪ್ರಸಾದ ವ್ಯವಸ್ಥೆ ಐತಿ. ಮನೆ ಬಿಟ್ಟು ಹೊರಗೆ ಬಂದು ಸ್ವಲ್ಪ ನಿಮ್ಮ ಇದನ್ನ ಅಭಿಲಾಷೆಗಳನ್ನ ವ್ಯಕ್ತಪಡಿಸ್ಕೊಳ್ಳಿ ನಮ್ ಜೋಡಿ, ನೀವು ಬರ್ರಿ ನಮ್ ಜೋಡಿ ಅಂತ ಹೇಳೋದಕ್ಕೆ ಇಷ್ಟ ಪಡ್ತೀನಿ. ನೀವು ಈ ರೀತಿ ಮಾಡ್ರಿ ಅಂತ ಎಲ್ಲಾ ಸಾರ್ವಜನಿಕರು ನಮಗ್ ಹೇಳಿಕೊಟ್ರೆ ಅದೇ ರೀತಿ ನಿಮ್ಮ ಪಾಲನೆಯಲ್ಲಿ ನಾವು ನಡಿತೀವಿ.
ಬಿಡ್ನಾಳ ಗ್ರಾಮದ ಗುರು ಹಿರಿಯ ಯಾರದಾರ ಎಲ್ಲಾರು
ಆಮೇಲೆ ಎಲ್ಲ ಸದ್ಭಕ್ತರು, ಗುರು ಹಿರಿಯರು ಇರ್ಬೋದು, ಆಜುಬಾಜು ಏರಿಯಾ ಭಕ್ತರು ಇರ್ಬೋದು, ಸರ್ ನಿಮ್ಮ ಸಲಹೆ ನಮಗ್ ನೀಡಿದ್ರೆ ಅದೇ ಪ್ರಕಾರ ನಾವು ಮುಂದಿನ ವರ್ಷ ನಡೆಸ್ಕೊಂಡು ಹೋಗ್ತೇವೆ ದಸರಾ.
ನಮ್ ವಿಶೇಷವಾಗಿ ಬಿಡ್ನಾಳ ಗ್ರಾಮದ ಹಿರಿಯರು ಮತ್ತೆಲ್ಲಾ ಮಹಿಳೆಯರು ಮತ್ತೆಲ್ಲಾ ನಾಗರಿಕ ಕಡೆಯಿಂದ ನೀವೆಲ್ಲಾರ್ಗಿ ಪೂರಕ ಅಭಿನಂದನೆಗಳು. ನೀವೆಲ್ಲಾರು ಅದೇ ಕಂಕಣ ಕಟ್ತಾರಲ್ಲ, ಕಂಕಣ ಕಟ್ಟಿ ಕಂಕಣಬದ್ಧರಾಗಿ ನಿಂತೀರ ಅಂತೇಳಿ ಇವತ್ತು ಈ ಕಾರ್ಯಕ್ರಮ ಸಕ್ಸಸ್ ಆಗೈತಿ. ಮಂದಿ ಯಾರೆಲ್ಲ ಇದ್ದವ್ರ ಕಡೆಯಿಂದ ನಿಮ್ಗೆ ಹೃತ್ಪೂರ್ವಕ ಅಭಿನಂದನೆಗಳು. ಚಪ್ಪಾಳೆ ಹೊಡ್ರಿ. ಈ ವರ್ಷ ಏನ್ ಮಾಡಿರಲ್ಲ ನೀವು, ಇದಕ್ಕಿಂತ ದೇವಿ ನಿಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ. ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಜನಸಂಖ್ಯೆ ಒಳಗ್ ಜನ ಸೇರ್ಲಿ. ಇದಕ್ಕಿಂತ ಹೆಚ್ಚಿನ ಪ್ರತಿಯೊಂದು ದಾಂಡ್ಯ ಆತು, ಪ್ರಸಾದ ಆತು, ಪ್ರತಿಯೊಂದು ಇದಕ್ಕಿಂತ ಹೆಚ್ಚಿನ ಪ್ರಮಾಣದಾಗ ಮಾಡುವಂತ ಶಕ್ತಿ ದೇವಿ ನಿಮ್ಗೆ ಕೊಡ್ಲಿ. ಮರ್ಗಮ್ಮನು ನಿಮ್ಗ ಆಶೀರ್ವದಿಸ್ಲಿ. ಮತ್ತ ನಿಮ್ಮೆಲ್ಲಾ ಕುಟುಂಬದವರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಸಕಲ ಸಂಪತ್ತು ಐಶ್ವರ್ಯ ಎಲ್ಲವನ್ನು ಕೊಡ್ಲಿ. ನೀವು ಏನ್ ಈ ಪ್ರಯತ್ನ ಮಾಡಕತ್ತಿರಲ್ಲ, ನಿಮ್ಗೆ ಇನ್ನೂ ಹೆಚ್ಚಿನ ಶಕ್ತಿಯಲ್ಲಿ ಮಾಡುವಂತ ತಾಯಿ ನಿಮ್ಗೆ ಕರುಣಿಸ್ಲಿ. ಧನ್ಯವಾದಗಳು.